ರಾತ್ರಿ ಸುರಿದ ಮಳೆಗೆ ಮನೆ ಕುಸಿತ, ಮನೆಯಲ್ಲಿದ್ದ ಕುಟುಂಬಸ್ಥರು ಜಸ್ಟ್ ಮಿಸ್. ರಾತ್ರಿ ಊಟ ಮುಗಿಸಿ ಮಲಗಿದ್ದ ಎಂಟು ಜನ ಕುಟುಂಬಸ್ಥರು, ಮಲಗಿದವರ ಪಕ್ಕದಲ್ಲೇ ಕುಸಿದು ಬಿದ್ದ ಚಾವಣಿ. ರಾಯಚೂರು ಜಿಲ್ಲೆಯ ಲಿಂಗಸ್ಗೂರು ತಾಲೂಕಿನ ನಾಗರಹಾಳ ಗ್ರಾಮದಲ್ಲಿ ಘಟನೆ ಜರುಗಿದೆ. ತಾಜಾ ಬೇಗಂ ಎಂಬುವರಿಗೆ ಸೇರಿದ ಮನೆ. ಮನೆಯಲ್ಲಿರುವ ಸಾಮಗ್ರಿಗಳು ಚಿಲ್ಲಾಪಿಲ್ಲಿಯಾಗಿವೆ. ಮೂರು ಕೋಣೆಗಳು ಇದ್ದರೂ ಜೀವ ಭಯದಲ್ಲೇ ರಾತ್ರಿ ಇಡೀ ಕಾಲ ಕಳೆದ ಕುಟುಂಬದ ಸದಸ್ಯರು. ಬಡ ಕುಟುಂಬ ಮನೆ ಕುಸಿತದಿಂದ ಸಂಕಷ್ಟಕ್ಕೆ ಸಿಲುಕಿದೆ. ಸರ್ಕಾರ ಪರಿಹಾರ ನಿರೀಕ್ಷೆಯಲ್ಲಿರುವ ತಾಜಾ ಬೇಗಂ ಕುಟುಂಬ.
ನಿನ್ನೆ ರಾತ್ರಿ ನಾವು ಕುಟುಂಬ ಸಮೇತ ಊಟ ಮಾಡಿ ಮಲ್ಕೊಂಡಿದ್ವಿ. ತುಂಬ ಜೋರಾಗಿ ಮಳೆ ಬಂತು. ಹಾಗೆ ಮಲ್ಕೊಂಡ್ವಿ ಮಕ್ಕಳನ್ನ ಕರ್ಕೊಂಡು. ಹತ್ತುವರೆ ಹನ್ನೊಂದು ಗಂಟೆ ತುಂಬ ಜೋರಾಯಿತು ಮಳೆ. ಎರಡೂವರೆ ಮೂರು ಸಮಯಕ್ಕೆ ನಮ್ಮ ಮನೆ ರಪ್ಪಂತ ಬಿತ್ತು. ನಾವು ಎದ್ದು ನೋಡಿದ ತಕ್ಷಣ ಏನಾಯ್ತು ಅಂತ ನೋಡಿದ್ವಿ, ಮನೆ ಬಿದ್ದಿತ್ತು. ಅದೇ ಕ್ಷಣದಲ್ಲಿ ಹುಡುಗ್ರನ್ನೆಲ್ಲ ಕರ್ಕೊಂಡು ನಾವು ಹೊರಗೆ ಕರ್ಕೊಂಬಂದು ಮಕ್ಕೊಂಡ್ವಿ. ಆಮೇಲೆಲ್ಲ ಸಾಮಾನುಗಳು ತಕ್ಕೊಂಡ್ವಿ. ತುಂಬ ಜೋರು ಮಳೆ ಆದ ಕಾರಣದಿಂದ ಮನೆ ಕುಸಿದಿದೆ. ಇರೋದೊಂದು ಮನೆಯಲ್ಲಿಂದ ನಮಗೆ ಸರ್ಕಾರದಿಂದ ಸ್ವಲ್ಪ ಏನಾದರೂ ಪರಿಹಾರ ಸಿಗಲಿ ಅಂತೇಳಿ ವಿನಂತಿ ಮಾಡಿಕೊಳ್ಳುತ್ತೇವೆ.